ಮಾಡಿ ಕೋರ್ಟ್ ಮಾಡಿ ಬರ್ತಾ ಮಾಡಿದ್ದಕ್ಕೆ ಇವತ್ತು ಯಾವ್ಯಾವ್ದು ಹೇಳ್ತಾನೆ ನೀನು?
ಎಲ್ಲ ಮಾಡಿದಾರೆ ಅವರು. ನಮ್ಮ ಗಾದಿಗೆ ಹತ್ತು ಸಾವಿರ ಒಂದು ತಿಂಗಳು ಒನ್ ಟು ಡಬಲ್ ಹೋಗುತ್ತೆ. ಇವೆಲ್ಲ ಮಾಡ್ಬೋದಾ?
ದುಡ್ಡಿದ್ನಾ? ದುಡ್ಡಿದ್ದೇನ್ರಿ? ಸಭೆಗೆ ಹೆಚ್ಚು ಮಾತಾಡಿ. ಏನ್ ವಿಷಯ ಬೇಕು?
ನಡೀತಾ ಇರೋದು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಬೇಕಾ? ಬೇಡವಾ?
ಅಜ್ಮೀರಲ್ಲಿ ಒಂದ್ ನಿಮಿಷ.
ಮಾಡ್ರಿ. ಅರ್ಥ ಆಯ್ತು, ಯಾರು ಶೆಡ್ಯೂಲ್ ವಿರೋಧ ಯಾರು ಇಲ್ಲ.
ಅಜ್ಮೀರಲ್ಲಿ ಎಪ್ಪತ್ತಕ್ಕೆ ಎಂಬತ್ತು.
ಮಾಡ್ಬೇಕು. ಬಟ್ ಏನ್
ದಯವಿಟ್ಟು ವೈಯಕ್ತಿಕವಾಗಿ ಏನು ಮಾತಾಡಬೇಡಿ, ವಿಚಾರ ಮಾತಾಡಿ.
ಈ ಸಭೆ ಮುಂದೂಡಿ ಫಸ್ಟ್ ಅಲಾಟ್ ಮಾಡಿ.
ನಗರಸಭೆಗೆ ಆರ್ಥಿಕ ಬರೋದು ಯಾರು ಎಲ್ಲ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಮೋಸ ಮಾಡಿದ್ದಕ್ಕೆ ಕೇಸ್ ಹಾಕಿದ್ದಾರೆ, ಅದಕ್ಕೆ
ಮೂರು ಲಾಂಚ್ ಮಾಡಿದ್ದಾರೆ.
ನಾಲ್ಕು ಅಂಗಡಿ ಇದೆ.
ಕುತ್ಕೊಳ್ಳಿ, ಕುತ್ಕೊಳ್ಳಿ.
ವೈಯಕ್ತಿಕವಾಗಿ ಏನು ಮಾತಾಡ್ಬೇಡಿ ದಯವಿಟ್ಟು.
ಯಾಕ್ ಮಾಡ್ಬೇಕು? ನಗರಸಭೆ ಆಸ್ತಿ ಅದು ಹಾಕೊಂತ ಇದ್ದಾರೆ.
ನಿರ್ದಿಷ್ಟ ನೀವ್ ಹೇಳ್ಬಿಟ್ರಿ, ನೀವು ಅದನ್ನ ತೋರ್ಸಕ್ ಬಂದ್ರಿ, ಇಲ್ಲಿ ಕುತ್ಕೊಂಡು ಯಾರು ತಡೀತಾರೆ ಅಂತ ಚಾಲೆಂಜ್ ಮಾಡಿದ್ರಿ, ಅವೆಲ್ಲ ಉದ್ರೇಕ ಮಾಡಿ ರಾಜಕೀಯ ಒತ್ತಡಕ್ಕೆ ಮಾಡಿ ಏನೇನೋ ಆಯ್ತು ಅಧಿಕಾರಿಗಳ ಮೇಲೆ.
ಅಧ್ಯಕ್ಷರೇ,
ಅದನ್ನ
ಮಾತಾಡಿ ಮಾತಾಡಿ.
ಆ ತೆರಿಗೆ ಹಣನ ಎತ್ಕೊಂಡು ಲೂಟ್ ಮಾಡ್ತಾ ಇದ್ದಾರೆ. ಬಡವರು ಬಡವರು ರಕ್ತ ಹೀರ್ತಾ ಇದ್ದಾರೆ ಅವರು. ಅಂತವ್ರೆ ಅಂತ ಸದಸ್ಯರೇ ಲೂಟ್ ಮಾಡೋ ಸದಸ್ಯರು, ಲೂಟ್ ಮಾಡ್ತಾ ಇರೋದು.
ಲೋಕಾಯುಕ್ತ ಅಲ್ಲ, ಮಾಡಿಸ್ಬೇಕು.
ಲೋಕಾಯುಕ್ತ ಅವ್ರಿಗೆ
ಯಾರೇ
ಆಸ್ತಿ ಲೂಟ್ ಹೊಡಿತಾ ಇದ್ದಾರೆ ಅವರು.
ಹೌದು, ನಾನ್- ನಾನು ಬೆಂಬಲ ಕೊಡ್ತೀನಿ ಇದ್ರಲ್ಲಿ, ನೂರಕ್ಕೆ ನೂರ ಇಲ್ಲ ಅಂದ್ರೆ ಅವ್ರಿಗೆ ಯಾರು ಶಕ್ತಿ ಕೊಡೋರಿಲ್ಲ ರೀ.
ಸದಸ್ಯರು ನಗರಸಭೆ ಆಸ್ತಿ ಲೂಟ್ ಮಾಡ್ತಾ ಇದ್ದಾರೆ ಅವರು.
ಯಾರು ಶಕ್ತಿ ಕೊ ಇಲ್ಲ, ನಮ್ಮ ನಮ್ಮಲ್ಲಿರೋವರೇ ಅವರಿಗೆ ಕೊಟ್ಟು ಇಲ್ಲಿರುವಂತ ದಾಖಲೆಗಳು ಕೊಟ್ಟು ಯಾವ ವೀಕ್ನೆಸ್ ಪಾಯಿಂಟ್ ಇದೆ ಕೊಡೋದು ಅವ್ರೆ.
ರೆಕಾರ್ಡ್ ಮಾಡಿ.
ನಮ್ಮಲ್ಲಿರೋರು ಕೊಡೋದು. ಇಷ್ಟು ವರ್ಷದಿಂದ ಇದಕ್ಕೆ ಮುಂದೂಡ್ಬೇಕಾದ್ರೆ ನಮ್ಮಲ್ಲಿರೋರೇ ಕಾರಣ.
ನಗರಸಭೆ ದುಡ್ಡನ್ನ ಎತ್ಕೊಂಡು ಹೋಗಿ
ನೇರವಾಗಿ ಹೇಳ್ತೀನಿ,
ಈಗ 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 ವೈಯಕ್ತಿಕವಾಗಿ ಬೇಡ.
ಬೆಂಗಳೂರಲ್ಲಿ ಆಸ್ತಿ ಮಾಡಿದಾರ್ರಿ ಅವರು, ಸ್ಕೂಲ್ ಮಾಡಿದ್ದಾರೆ.
ಈಗ ಅಧ್ಯಕ್ಷ, ಈಗ ವೈಯಕ್ತಿಕವಾಗಿ ಬೇಡ, ದಯವಿಟ್ಟು ವೈಯಕ್ತಿಕ ಬೇಡ, ವಿಚಾರ ಮಾತ್ರ ಮಾತಾಡಿ ದಯವಿಟ್ಟು.
ಬಡವ್ರದ್ದು ಬಡವ್ರ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ತೆರಿಗೆ ಹಣ ಆ ದುಡ್ಡು ನೀನು.
ಸದಸ್ಯರಲ್ಲಿ ಮನವಿ ಅಧ್ಯಕ್ಷ.
ಯಾರನ್ನ ಕೇಳೋರಿದಾರಾ? ಹಿರಿಯ ಅಧ್ಯಕ್ಷರೇ, ಯಾಕೆ ಮಾತಾಡ್ಬಾರ್ದಾ? ಒಬ್ಬ ಸದಸ್ಯರಾಗಿ ನಾವು ಮಾತಾಡ್ಬಾರ್ದಾ?
ಆಯ್ತು ಆಯ್ತು, ದಯವಿಟ್ಟು ಹಿರಿ ಹಿರಿ ಸದಸ್ಯರು ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ರಿ.
ಮಾತಾಡ್ಬಾರ್ದೇನ್ರಿ?
ಪ್ರಾಪರ್ಟೀಸ್ ಎಲ್ಲ ಯಾರ್ಯಾರ ತಗೊಂಡಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ಈಗ ಅಧ್ಯಕ್ಷರೇ, ಆಯ್ ಆಯ್ ಪ್ಲೀಸ್ ಕೂತ್ಕೊಳ್ಳಿ ಸದಸ್ಯರು, ಕೂತ್ಕೊಳ್ಳಿ.
ಕೊಡ್ತೀರಿ. ಆಸ್ತಿ ನೋಡ್ತಿದಾರಂತೆ.
ಡೈರೆಕ್ಟ್ರೆ ಹಾಗೂ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಏನ್ ಬಜೆಟ್ ಬಜೆಟ್ ಏನು?
ಕೊಟ್ಬಿಟ್ಟು ನೀವು ಅಲ್ಲ ರೀ, ಇವಾಗ ಇವಾಗ ಅವ್ರಿಗೆ ಅನುಕೂಲಕ್ಕೆ ಎನ್ಕ್ವೈರಿ ಮಾಡ್ ಮಾಡ್ಕೊಟ್ಬಿಟ್ಟಿದ್ದೀರಾ ನೀವು.
ಸದಸ್ಯರೇ, ಹೇಳದ್ ಕೇಳಿ. ಸದಸ್ಯರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳದ್ ಕೇಳ್ಬೇಕಿಲ್ಲ.
ಇವಾಗ ಅನುಕೂಲ ಮಾಡ್ಕೊಟ್ಬಿಟ್ಟಿದ್ದೀರಾ. ಇವಾಗ ಡೇಟ್ ಮೇಲೆ ಬೇಡ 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 ಸರ್, ನೀವು ಅನು ಏನ್ ಅನುಮಾನ ಮಾಡ್ಕೊಟ್ಬಿಟ್ಟು ಮನೆಗೆ ಹೋಗಿ ಸರ್.
ಒಂದ್ ನಿಮಿಷ ಹೇಳದ್ ಕೇಳ್ರಿ ಸದಸ್ಯರೇ.
ಅವ್ರ ಸ್ಟೇಷನ್ ಕೊಂಡು ಇನ್ನ ವರ್ಷ ಇರುತ್ತೆ, ಸುಮ್ಮನೆ ಯಾಕೆ ಬರ್ತೀರಾ ಸರ್?
ಏಯ್ ಸದ ಸದಸ್ಯರೇ, ಒಂದ್ ನಿಮಿಷ ಕುತ್ಕೊಳ್ಳಿ. ನಾನು ಅಧ್ಯಕ್ಷ ಪರ್ಮಿಷನ್ ತಗೋಬೇಕಪ್ಪ. ನೀವು ಒಂದ್ ಸೆಕೆಂಡ್ ಇರಿ ಸದಸ್ಯರೇ. ನೀವೆಲ್ಲ ಓದ್ಮೇಲೆ ಮಾತಾಡ್ಬೇಕಾ? ನೀವು ಓದ್ಬೇಕಾದ್ರೆ ಸಬ್ಜೆಕ್ಟ್ ವೈಸ್ ನಾನ್ ಮಾತಾಡ್ಬೇಕಾ ಬಜೆಟ್ ಮೇಲೆ?
ಮಾತಾಡಿ ಮಾತಾಡಿ.
ಅಲ್ಲಲ್ಲ, ಓದ್ಬೇಕಾದ್ರೆ ಒಂದ್ ನಿಮಿಷ ಯಾವ್ದು
ಬಜೆಟ್ ಬೇಡ ರೀ. ಫಸ್ಟ್ ಬಜೆಟ್ ಏನಕ್ಕೆ ಮಾಡ್ತೀರಾ? ಫಸ್ಟ್ ಫಸ್ಟ್ ಕ್ಲಾರಿಫಿಕೇಶನ್ ಮಾಡ್ರಿ. ಬಜೆಟ್ ಕೊಟ್ಬಿಟ್ಟು ನೀವು ಆಮೇಲೆ ಬಜೆಟ್ ಅಲ್ಲ ನಮ್ ಕೈ ಮಾಡ್ಬಿಡ್ತೀರಾ?
ಬಜೆಟ್
ಏನಿದೆ ಇದ್ರಲ್ಲಿ?
ಅಧ್ಯಕ್ಷರೇ,
ಮಾಡೋದು? ಒಂದ್ ನಿಮಿಷ,
ಬರೋ ಆರ್ಟಿಕಲ್ನೆಲ್ಲ ಕಟ್ ಮಾಡ್ಬಿಟ್ಟು
ಮಾತಾಡ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸದಸ್ಯರೇ.
ಕೊಟ್ಬಿಟ್ಟು ಮಾರ್ಬಿಟ್ಟು ಬರೀ ಬಜೆಟ್ ಮಾಡಿ ಕೊಟ್ಬಿಟ್ಟು ಹೊರ್ಟು ಮನೆಗೆ ಹೊರ್ಟೋಗ್ತೀರಾ?
ಇರ್ಲಿ, ಮಾತಾಡ್ಲಿ, ಇರ್ಲಿ ಸದಸ್ಯರೇ.
ನಾನ್ ಬಜೆಟ್ ಮಾಡೋದು ಹೇಳ್ತಾ ಇಲ್ಲ.
ಫಸ್ಟ್ ನೀವು ಬಂದ್ರೆ ಫಸ್ಟ್ ನೀವು ಅಂಗಡಿಗಳ ಹರಾಜು ಬಗ್ಗೆ ಫಸ್ಟ್ ಸಂಕ್ಷಿಪ್ತವಾಗಿ ನೋಡಿ, ಫಸ್ಟ್ ನೀವು ಏನ್ ನಿರ್ಧಾರ ತಗೊಂಡಿದ್ದೀರಾ ಅಂಗಡಿಗೆ ಅರ್ಧ ಆದ್ಮೇಲೆ ಇದ್ರೆ ಅವ್ನು ನಮ್ದು ಅಳಿವು ಉಳಿವಿನ ಪ್ರಶ್ನೆ.
ಬಜೆಟ್ ಮೇಲೆ ಚರ್ಚೆ ಮಾಡೋ ವಿಚಾರ ಮಾತಾಡ್ತೀರಾ ಹಿಂಗೆ ಕುತ್ಕೊಳ್ಳಿ ನೀವು.
ನಾವು ನಾವು ಇದು ತ್ಯಾಗ ನಾನು ನಾನು ಸದಸ್ಯತ್ವಕ್ಕೆ ತ್ಯಾಗ ಮಾಡಕ್ ರೆಡಿ ಇದೀನಿ ರೀ. ಹೌದು, ನಾನು ಇವಾಗ ಹೇಳ್ತೀನಿ, ನೀವು ಫಸ್ಟ್ ಇದ್ರ ಬಗ್ಗೆ ನಿರ್ಣಯ ತಗೊಳ್ಳಿ, ಮತ್ತೆ ಮುಂದೆ ಹೋಗಿ.
ಹೌದಾ?
ನಮ್ಮ ನಾವು ಅವಶ್ಯಕತೆನೇ ಇಲ್ಲ, ಈ ಬಜೆಟ್ ನಮಗೆ ಅವಶ್ಯಕತೆನೇ ಇಲ್ಲ ಸರ್.
ಈಗ ಪೌರಾಯುಕ್ತರೇ, ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ.
ನನಗೂ ರಾಜಕೀಯವಾಗಿ ಆಗ್ಲಿ ಎಲ್ಲರಿಗೂ ನನಗೂ ತೊಂದರೆ ಕೊಟ್ಟಿದ್ದಾರೆ, ನನಗೂ ಒತ್ತಡ ಕೊಡ್ತಾರೆ. ನಾನು ಯಾವ್ದು ಗೆದ್ರೋದಿಲ್ಲ. ಹೌದು, ನಾನು ನಾನು ಇವತ್ತು ಅಷ್ಟೇ, ಮುಂದೆ ಅಷ್ಟೇ ಸರ್.
ಇಲ್ಲ ಅಲ್ಲ, ತಾವು ಸದಸ್ಯರು ಪಾಪ ಯಾವತ್ತು ಅಲ್ಲಲ್ಲ, ನಗರಸಭೆ ಆಸ್ತಿ ಉಳಿಸುವಂತ ಕೆಲಸ ತಾವು ಮಾಡ್ತಾ ಇದ್ರೆ ಮಾತಾಡ್ತಾ ಇದ್ರೆ ಅದ್ರ ಬಗ್ಗೆ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಫಸ್ಟ್ ನೀವು ಇದಕ್ಕೆ ಇದಕ್ಕೆ ನೀವು ಕ್ಲಾರಿಟಿ ಕೊಡಿ, ಇದಕ್ಕೆ ನೀವು ಕ್ಲಾರಿಟಿ ಕೊಡಿ.
ನೀವು ನಗರಸಭೆ ಆದಾಯ ಬರುತ್ತೆ ಕೂಲಂಕುಷ ಮಾತಾಡ್ತೀನಿ.
ಮೂಲಾಂಕ ನೀಡಿರಿ ಸರ್.
ಪೌರಾಯುಕ್ತ ಪೌರಾಯುಕ್ತರೇ, ಒಂದ್ ಸದಸ್ಯರ ಕುತ್ಕೊಳ್ಳಿ ಸೆಕೆಂಡ್.
ನೀವು ಇದ್ರ ಬಗ್ಗೆ ನಿಮ್ಮ ನಿರ್ಣಯ ತಿಳಿಸ್ಬಿಡಿ. ನಾವು ಬಜೆಟ್ ನಾವು ಈ- ಈ ಸಭೆನೇ ಬೇಡ ನಮಗೆ, ನಾವು ತ್ಯಾಜ್ಯ ಮಾಡ್ತೀವಿ.
ಸದಸ್ಯರೇ, ಸದಸ್ಯ ಒಂದ್ ಸೆಕೆಂಡ್ ಕುತ್ಕೊಳ್ಳಿ, ಒಂದ್ ನಿಮಿಷ.
ನೀವು ಆಮೇಲೆ ಮಾಡ್ಕೊಡ್ರಿ, ನೀವು ಮಾಡ್ಕೊಳ್ರಿ. ನಿಮ್ ಸಬ್ ನೀವು ಇದ್ದಾಗ ಮಾಡ್ಕೊಳ್ರಿ, ನಿಮ್ಗೆ ಬೇಕಾದಾಗ ಮಾಡ್ಕೊಳ್ಳಿ ನೀವು. ನಮ್ಗೆ ಅವಶ್ಯಕತೆ ಇಲ್ಲ ಸರ್. ಫಸ್ಟ್ ನಮಗೆ ಈ ಹರಾಜಿನ ಬಗ್ಗೆ ನಿಮ್ಮ ನಿಮ್ಮ ಮುಂದಿನ ಏನ್ ನಿರ್ಧಾರ ಏನು, ನೀವು ಇದ್ರ ಬಗ್ಗೆ ಏನ್ ತಗೋಬೇಕು ಅದನ್ನ ಹೇಳ್ಬಿಡಿ, ನಾವು ಹೊರಟೋಗ್ತೀವಿ.
ಹಲೋ ಸದಸ್ಯರೇ,
ನೀವು ಬಜೆಟ್ ಮಾಡ್ಕೊಳ್ಳಿ ಸರ್.
ಸದಸ್ಯರೇ, ಒಂದ್ ನಿಮಿಷ ಒಂದ್ ನಿಮಿಷ ಕುತ್ಕೊಳ್ಳಿ. ಈಗ ಪೌರಾಯುಕ್ತರು
ಸರ್, ನಾನು ಮಾತಾಡಿ ಒಂದ್ ನಿಮಿಷ ಇರಿ. ಗೊಂದಲ ಮಾಡ್ಕೊಳೋದು ಬೇಡ. ಇವಾಗ ಏನು ನಮ್ಮ ಮೊನ್ನೆ ಹರಾಜ್ ಪ್ರಕ್ರಿಯೆ ಹದಿನಾರನೇ ತಾರೀಕು ಹಾಕಿದ್ದಾರೆ. ಅದನ್ನ ನಮ್ಮ ಸೆವೆಂಟಿ ಟೂ ಪ್ರಕಾರ ಅವರು ಅವ್ರು ಡೈರೆಕ್ಟ್ ಆರ್ಡರ್ ಮಾಡಕ್ ಬರಲ್ಲ. ಏನೋ ನಮ್ಮ ಪವರ್ಸ್ ಅವ್ರು ತಗೊಂಡು ಬರಲ್ಲ. ಅದನ್ನ ನೀವು ಇವಾಗ ಜಸ್ಟ್ ಎಲ್ಲ ಕೌನ್ಸಿಲರ್ಸ್ ಮೂವತ್ತೊಂದು ದಿನ ಒಂದ್ ಐದು ದಿನ ಕೌನ್ಸಿಲರ್ಸ್ ಮುಂದೆ ಸೋಮವಾರಕ್ಕೆ ಹರಾಜಿಗೆ ಇವಾಗ ಮೀಡಿಯಾ ಮುಖಾಂತರ ಆ, ಸೋಮವಾರಕ್ಕೆ ಹರಾಜು ಮಾಡಿಬಿಡಿ. ಯಾಕಂದ್ರೆ ಅಲ್ಲಿ ಆರ್ಡರ್ ಕಾಪಿ ಎಲ್ಲ ಬೋರ್ಡ್ ಎಲ್ಲ ಬಂದೈತೆ.
ಸರ್ ನೋಡ್ರಿ, ನೀವೇನಾದ್ರೂ ಹೌದು, ನೀವೇನಾದ್ರೂ ಇದಕ್ಕೆ ಅವಕಾಶ ಕೊಟ್ರೆ ನೀವು ಅದಕ್ಕೆ ನೀವು ನೇರ ಹೊಣೆ ಆಗಿರ್ತೀರಾ.
ಇವಾಗ ನಿನ್ನೆ ತಗೊಳ್ಳಿ ಸರ್. ಇವಾಗ ಹ್ಞೂ ಸರ್, ಸೋಮವಾರ ಸೋಮವಾರ ಹನ್ನೊಂದು ಗಂಟೆಗೆ ತಗೊಂಬಿಡಿ.
ಸರ್, ದಯವಿಟ್ಟು ಮಾತಾಡಿದ್ದೀರಾ, ಬೇರೆಯವ್ರಿಗೂ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್. ಆಯ್ತು, ಅಲ್ಲ, ಬಜೆಟ್ ಬಗ್ಗೆ ನಮ್ಗೆ ಇವತ್ತು ಮಂಡಿಸ್ಬೇಕಂತಕ್ಕಂಥದ್ದು ಬಂದಿತ್ತು, ಅದನ್ನ ಮಂಡಿಸ್ಬೇಕಾಗಿತ್ತು. ಆದ್ರೆ ಉಪಾಧ್ಯಕ್ಷರು ಈ ಹರಾಜ್ ಬಗ್ಗೆ ಅವರು ಪ್ರಶ್ನೆ ಎತ್ತಿದ್ರಿಂದ ನನ್ನ ಒಪಿನಿಯನ್ ಏನಂದ್ರೆ, ಇದು ದಯವಿಟ್ಟು ಕೂಡ ಇದು ಮುಂದಕ್ಕೆ ಹಾಕ್ಬಾರ್ದಾಗಿತ್ತು.
ಯಾರು ಹೇಳ್ಕೊಟ್ರು ಅವೆಲ್ಲ ಪ- ಬಹಿರಂಗ ಪಡಿಸಿ. ಯಾರಿಗೆ ಸುಮ್ ಸುಮ್ನೆ ಗಾಳಿಯಲ್ಲಿ ಗುಂಡು ಹೊಡೆದ್ಬಿಟ್ಟು ಯಾರೋ ಮಾಡಿದ್ದಾರೆ ಹಿಂದೆ ಯಾರ ಮೇಲೆ ಹೇಳ್ಬೇಡಿ. ನೀವು ನೇರವಾಗಿ ಹೇಳಿ ಯಾರು ಕೊಟ್ರು ಅಂತ. ನೀವು ಅವಕಾಶ ಕೊಟ್ಟು ನಿಮ್ದು ತಪ್ಪಿದೆ ಇದರಲ್ಲಿ. First of all budget first ಮಂಡನೆ ಮಾಡಕ್ಕೆ ಟೈಮ್ ಅವಕಾಶ ಕೊಟ್ಟಿದ್ರ ನೀವು?
ಹೇಳಿ
ಬ- ಇದನ್ನ ಬ- ಹರಾಜಿನ ಅವಕಾಶ ಕೊಟ್ಟಿದ್ರ? ಫಸ್ಟ್ ಫಸ್ಟ್ ನಿಗದಿಪಡಿಸಿ ಡೇಟ್ ಯಾವಾಗ ಸರ್ ನೀವು?
ನೋಡಿ, ಇದು
ಅದೇ ಕೇಳಿ ಫಸ್ಟ್, ನನಗೆ ಹೇಳಿ ಆನ್ಸರ್ ಮಾಡಬೇಡಿ ಸರ್.
ಹಿಂಗೆ.
ಫಸ್ಟ್ ನೀವು ಯಾವ ಯಾವ ನಿಗದಿಪಡಿಸಿದ್ರಿ ಫಸ್ಟ್? ನಿಮ್ದು ತಪ್ಪಿದೆ, ಆಡಳಿತ ನಡೆಸೋದು ತಪ್ಪಿದೆ ಸರ್. ಯಾವ್ದು ಯಾರ ಆದೇಶದ ಮೇಲೆ ನೀವು ನೀವು ಹರಾಜಿನ ಅರೇಂಜ್ ಮಾಡಿದ್ರಿ ಅದು ಹೇಳಿ ಫಸ್ಟ್. ಹೇಳಿ ಅಧ್ಯಕ್ಷ, ನೀವು ಯಾರ ಆದೇಶದ ಮೇಲೆ ಮಾಡಿ? ನೀವು ಯಾವ ಫಸ್ಟ್ ಅರೇಂಜ್ ಮಾಡಿದ್ರಿ?
ಈಗ ಈ ಹರಾಜು ಪ್ರಕ್ರಿಯೆ ಆರು ತಿಂಗಳಿಂದ
ನೀವು ಮೊದಲು ಡೇಟ್ ದಿನಾಂಕ ಯಾವ್ದು ಫಸ್ಟ್ ನಿಗದಿಪಡಿಸಿದ್ರಿ ಹೇಳಿ.
ಹರಾಜು ಹರಾಜೇ ಫಸ್ಟ್.
ಹರಾಜು ಪಡಿಸುತ್ತೇನೆ.
ಹಾಂ,
ಹರಾಜು ದಿನಾನೇ ನೀವು ಬಜೆಟ್ ನ ಬೇಡಕ್ಕೆ ಅವಶ್ಯಕತೆ ಏನಿತ್ತು? ನಿಮ್ಗೆ ಗೊತ್ತಿಲ್ವಾ? ಅಷ್ಟೊಂದು ಪರಿಜ್ಞಾನ ಇಲ್ವಾ? ಸ್ವಲ್ಪ ನಿಮ್ಗೆ ಏನ್ ಇದೆಯಾ, ಏನ್ ಮಾಡ್ತಾ ಇದೀವಿ, ಇದು ಇದು ಯಾವ ಯಾವ್ದು ಮಹತ್ತರ? ಬಜೆಟ್ಗಿಂತ ಮಹತ್ತರ ನಮಗೆ ನಮ್ಮ ಪ್ರಕಾರ ಹರಾಜ ಮಹತ್ತರ. ಬ- ಮ- ಇದು ಬಜೆಟ್ ನ ಮುಂದೂಡಿ ಪರವಾಗಿಲ್ಲ, ನೀವು ಬಜೆಟ್ ನಮ್ಗೆ ಅವಶ್ಯಕತೆ ಇಲ್ಲ, ಬಜೆಟ್ ಮಾಡೇ ಮಾಡ್ತಾರೆ. ಅಧಿಕಾರಿಗಳಿಗೆ ಅನುಕೂಲ ಮಾಡಕ್ ಹೋಗ್ತಾ ಇದ್ದೀರಾ ನೀವು. ನೀವು ಸುಮ್ಮನೆ ನಾಟಕ, ನೀವು ಡ್ರಾಮಾ ಆಡೋದು ಬಿಟ್ಬಿಡಿ.
ಈಗ ಈಗ
ನೀವು ಇದನ್ನ ಯಾವ ನೀವು ಯಾವ ಆಧಾರದ ಮೇಲೆ ಅದೇ ದಿನ ಅದು ಅದೇ ದಿನ ಅದೇ ದಿನಕ್ಕೆ ಯಾವ ನೀವು ಇಟ್ಕೊಂಡು ಯಾವ ಇದನ್ನ ಇಟ್ಕೊಂಡು ಮಾ- ಮಾಡಿದ್ರಿ ನೀವು?
ಈಗ
ಅದೇ ನೋಡಿ, ನೀವು ನಿಮ್ಮ ಅಪ್ಪಣೆ ಮೇರೆಗೆನೆ ಅವರು ದಿನಾಂಕ ಘೋಷಣೆ ಮಾಡಿರೋದು. ನಿಮ್ಮನ್ನ ಘೋಷ ಬಿಟ್ಟು ಅವರು ಅವರೇ ಡೈರೆಕ್ಟ್ ಆಗಿ ದಿ- ಅವರಿಗೆ ಅವಕಾಶ ಮಾಡಿಕೊಟ್ಟವ್ರು ಯಾರು?
ಈಗ
ಅವ್ರಿಗೆ ನೋಡಿ, ಇವತ್ತು ಅವ್ರು ಏನ ಏನ ಏನ್ ಏನ್ ನಿಮ್ ರೀಸನ್ ಕೊಟ್ಟಿದ್ದಾರೆ? ಇವತ್ತು ಬಜೆಟ್ ಇದೆ, ಅದಕ್ಕಿಂತ ಅದಕ್ಕೋಸ್ಕರವಾಗಿ ನಾವು ಮುಂದೂಡಿದೆ. ಅವ್ರಿಗೆ ಅವಕಾಶ ಮಾಡ್ಕೊಟ್ಟು ಆ ಅವಕಾಶನ ಕೊಡ್ದಿರಾ ನೀವು ನಾಲ್ಕನೇ ತಾರೀಕು ಏಳನೇ ತಾರೀಕು ಹಾಕಿದಿದ್ರೆ, ಇನ್ನೊಂದ್ ದಿವಸ ಮುಂಚೆ ಮಾಡಿದಿದ್ರೆ ಈ ಅವಕಾಶ ದೊರಕ್ತಾ ಇರ್ಲಿಲ್ವಲ್ಲ ಅವ್ರಿಗೆ. ಅವಕಾಶಕ್ಕೆ ದಾರಿ ಮಾಡ್ಕೊಟ್ಟವ್ರು ಯಾರು? ಯಾರು ಸ್ವಾಮಿ?
ಎಷ್ಟು ಅನ್ಯಾಯ ಮಾಡಿದ್ದಾರೆ ಗೊತ್ತಾ ಅವರು? ಒಬ್ಬ ಹ್ಯಾಂಡಿಕ್ಯಾಪ್ ಮನೆ ಹತ್ರ ಕರ್ಸ್ಕೊಂಡಿದ್ದಾರೆ. ಹ್ಯಾಂಡಿಕ್ಯಾಪ್ ಮನೆ ಹತ್ರ ಕರ್ಸ್ಕೊಂಡು ಅವ್ರು ಎಷ್ಟು ಅನ್ಯಾಯ ಮಾಡಿದ್ದಾರೆ ಗೊತ್ತಾ ಸರ್? ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಬೀದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ವಿ, ನಮ್ಗೊಂದು ಅಂಗಡಿ ಬೇಕು ಸರ್ ಅಂತ ಕೇಳಿದ್ದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನೀವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ನಿಮ್ ತಾಯಿ ಇದ್ದಾರಾ? ನಿಮ್ ತಾಯಿ ಹತ್ರ ಎಷ್ಟು ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ಬನ್ನಿ ನೀವು, ನಿಮ್ಗೆ ಅಂಗಡಿ ಬೇಡ, ಅಲ್ಲೇ ನಿಮ್ಗೆ ದಿನಕ್ಕೆ ಇಷ್ಟು ಅಂತ ನಾನು ಕೊಡ್ಸ್ತೀನಿ. ದುಡ್ಡಿರೋರ್ಗೆ ಅಂಗಡಿ ಕೊಡ್ಸೋದು, ದುಡ್ಡಿಲ್ದಿರೋನ್ಗೆ ಬೀದಿಯಲ್ಲಿ ವ್ಯಾಪಾರ ಮಾಡ್ಸೋದು, ಇಂಥ ನ್ಯಾಯ ಮಾಡ್ತಾರೆ ಅವರು. ಒಬ್ಬ ಸದಸ್ಯರಾಗಿದ್ದಾರೆ, ಹಳುಬ್ರು ಸದಸ್ಯರು, ಸೀನಿಯರ್ ಸದಸ್ಯರು ಅವರು, ರಫೀಕ್, ಮಿಸ್ಟರ್ ರಫೀಕ್ ಅವರು ಈ ತರ ಬಡವರಿಗೆ ಅನ್ಯಾಯ ಮಾಡಿದಾರಲ್ಲ.
ವೈ- ವೈ- ವೈಯಕ್ತಿಕವಾಗಿ ಯಾರ ಬಗ್ಗೆ ಮಾತಾಡಿ, ನೀವು ವಿಚಾರ ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ, ಚರ್ಚೆ ಮಾಡಿ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ.
ಅಲ್ಲಲ್ಲ ಈ ಸದಸ್ಯ ಅಲ್ಲ, ಇವರು ಈ ತರ ಅನ್ಯಾಯ ಮಾಡಿದ್ದಾರೆ ಸ್ವಾಮಿ, ಅನ್ಯಾಯ ಮಾಡಿದ್ದಾರೆ ಹೇಳ್ತಾ ಇದೀವಿ. ಒಬ್ಬ ಸೀನಿಯರ್ ಸದಸ್ಯರು ಈ ತರ ಅನ್ಯಾಯ ಮಾಡಿದ್ದಾರೆ. ಯಾಕನ್ಯಾಯ? ಇವಾಗ ನಮ್ಮ ನಗರಸಭೆಗೆ ಆಧಿಕ ಬರ್ಬೇಕು, ನಗರಸಭೆ ಆಧಿಕ ಬರೋದನ್ನ ಯಾಕೆ ಸ್ವಾಮಿ ಅನ್ಯಾಯ ಮಾಡ್ತಾ ಇದ್ರ ತಾವು?
ಎಲ್ಲ ಎಲ್ಲಾ ಸದಸ್ಯರಲ್ಲಿ ಮನವಿ ಮಾಡ್ತೀನಿ, ವಿಚಾರ ಮಾತಾಡ್ರಿ, ಪ್ರತಿಯೊಬ್ಬರಿಗೂ ಚರ್ಚೆ ಮಾಡಕ್ ಅವಕಾಶ ಇರುತ್ತೆ.
ಅಲ್ಲಲ್ಲ, ಯಾಕೆ ಅನ್ಯಾಯ ಮಾಡ್ಬೇಕು?
ಆದ್ರೆ ಆ, ವೈಯಕ್ತಿಕವಾಗಿ ಯಾರು ಯಾರ ಹೆಸರು ಉಲ್ಲೇಖಿಸ್ಬಿಡು.
ಈ ತರ ಅನ್ಯಾಯ ಮಾಡ್ಬಾರ್ದು. ಎಸ್ ಸಿ ಎಸ್ ಟಿಗೆ ಅನ್ಯಾಯ ಅನ್ಯಾಯ ಮಾಡ್ಬೋದಾ ತಾವು? ಯಾರು ಎಸ್ ಸಿ ಎಸ್ ಟಿ ಯಾರಿದ್ದಾರೆ ಸ್ವಾಮಿ? ನೀವ್ ಎಷ್ಟು ಅಂಗಡಿಗಳು ಕೊಟ್ಟಿದ್ದೀರಾ? ಯಾರಿದ್ದಾರೆ ಹೇಳಿ? ಒಬ್ರು ಎಸ್ ಸಿ ಎಸ್ ಟಿ ತೋರಿಸ್ಬಿಡ್ರಿ ನೀವು, ನೋಡೋಣ. ಒಬ್ರಿಗನ್ನ ಕೊಟ್ಟಿದ್ದೀರಾ ಸ್ವಾಮಿ ತಾವು? ಒಂದ್ ಅಂಗಡಿಯಲ್ಲಿ ಯಾರನ್ನ ಜೀವನ ಮಾಡ್ತಾ ಇದ್ದಾರಾ? ವ್ಯಾಪಾರ ಮಾಡ್ತಾ ಇದ್ದಾರಾ? ಬನ್ನಿ ಪರಿಶೀಲನೆ ಮಾಡೋಣ ಬನ್ನಿ.
ಅಲ್ಲ, ಈಗ ಅದಕ್ಕೋಸ್ಕರ ರಿಸರ್ವೇಶನ್ ತಂದಿರೋದು.
ಅಂಗಡಿ ಹರಾಜು ಕೂಗ್ತಾ ಇದಾರಾ? ಪ್ರತಿಯೊಬ್ರು ಹರಾಜು ಕೂಗ್ತಾ ಇದಾರ?
ಮೊನ್ನೆ ಅಧ್ಯಕ್ಷರೇ, ನಿಮ್ಮ ಹತ್ರ ಒಂದು ಮನವಿ.
ರಿಸರ್ವೇಶನ್ ಎಷ್ಟು ಕೊಟ್ಟಿದ್ದೀರಾ ಎಸ್ ಸಿ ಎಸ್ ಟಿಗೆ? ಅದಕ್ಕೆಲ್ಲ ನಾನು ಹರಾಜು ಕರೆಕ್ಟಾಗಿ ಕೂಗ್ತಾ ಇದಾರಾ? ಅಲ್ಲ, ನಮ್ಗೆ ಹೇಳ್ತೀರಲ್ವಾ ಆ ಹರಾಜಿಗೆ ಅಂತ ಹೇಳ್ಬಿಟ್ಟು ಇಂಥ ದಿನಾಂಕ ಅಂತ ನಿಗದಿ ಮಾಡ್ತೀರಾ, ಆಮೇಲೆ ಬಂದ್ಬಿಟ್ಟು ಮುಂದೂಡಿದ್ದೀರಾ ಅಂತ ಹೇಳ್ಬಿಟ್ಟು ಮೀಡಿಯಾಗೆ ಹೇಳ್ತೀರಾ. ಆ ವಿಷಯನ ಪ್ರತಿಯೊಂದು ಸದಸ್ಯರಿಗೂ ನೀವು ಸರ್ಕ್ಯುಲರ್ ಕಳ್ಸಿದ್ದೀರಾ ಅಧ್ಯಕ್ಷರೇ? ಎಲ್ಲರಿಗೂ ತಿಳಿಸ್ಬೇಕಲ್ವಾ? ಅವರು ತಿಳಿಸಿದ್ರೆ ತಾನೇ ನಾಗರಿಕರಿಗೆ ಅವರು ಹೇಳಕ್ಕಾಗುತ್ತೋ. ನೀವು ಏನು ತಿಳಿಸಿರಲ್ಲ. ಮತ್ತೆ ಇನ್ನೊಂದು ವಿ- ವಿಚಾರ ಏನಂತ ಹೇಳಿದ್ರೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಾ ಇರೋದು? ಯಾಕೆ ಎಸ್ ಸಿ ಎಸ್ ಟಿ ಅವ್ರು ಬದುಕಬಾರ್ದಾ? ನಗರಸಭೆಗೆ ಅವರು ಅವ್ರ ಕಡೆಯಿಂದ ಲಾಭ ಬರೋದಿಲ್ವಾ? ಬೇರೆ ಅವ್ರು ಕೊಟ್ರೆ ಮಾತ್ರ ಲಾಭ ಬರುತ್ತಾ? ಎಸ್ ಸಿ ಎಸ್ ಟಿ ಅವ್ರಿಗೆ ಅಂಗಡಿ ಮಳಿಗೆಗಳು ಕೊಟ್ರೆ ಲಾಭ ಬರೋದಿಲ್ವಾ? ಯಾವ ಇದ್ರ ಮೇಲೆ ನೀವು, ಯಾವ ಬೇಸ್ ಮೇಲೆ ನೀವು ಅವ್ರ್ನ ಅದನ್ನ ತಡೆ ಹಿಡ್ದಿದ್ದೀರಾ? ತಡೆ ಹಿಡಿಯೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ನಮ್ಮ ಸದಸ್ಯರು ಅಂತ ನಾವು ಇದೀವಲ್ಲ, ನಾವ್ ಆಯ್ಕೆ ಆಗಿರೋರ್ಗೆ ಒಂದ್ ಮಾತು ನೀವು ತಿಳಿಸ್ಬೇಕಿತ್ತಲ್ವಾ? ಅದ್ರ ಪ್ರಕಾರ ನಾವ್ ಆಲ್ರೆಡಿ ನಮ್ಮ ಎಸ್ ಸಿ ಎಸ್ ಟಿ ಅವರು ಎಷ್ಟೋ ಜನ ಅಲ್ಲಿ ಅಂಗಡಿ ಮಳಿಗೆಗಳಿಗೆ ಹರಾಜಿಗೆ ಹೋಗೋದಕ್ಕೆ ರೆಡಿ ಇರ್ತಾರೆ. ನೀವು ಏನೋ ಒಂದ್ ಮಾಡ್ಬಿಟ್ಟು ಅದನ್ನ ಮುಂದೂಡ್ಬಿಡ್ತೀರಾ. ಮುಂದೂಡಿ ಏನೋ ಒಂದ್ ಮಾಡ್ತೀರಾ, ಮತ್ತೆ ಅವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಹರಾಜಲ್ಲಿ ಅವ್ರಿಗೆ ಅಂಗಡಿಗಳೇ ಸಿಗೋದಿಲ್ಲ.
ಮಂಡೆ ಮಾಡಿದ್ರೆ ಇದನ್ನ ನಿಮ್ಗೆ ಏನಾದ್ರು ಪ್ರಾಮಾಣಿಕತೆ ಇದ್ರೆ ನೀವೇ.
ಅಧ್ಯಕ್ಷರೇ.
ಏನಾದ್ರು ಅಲ್ಲೇ ಮಾಡ್ಲೇಬೇಕು ಅಂತಿದ್ರೆ ಯಾವ ಮುಂದೂಡಿ. ಅದೇನ್ ಏನಾಗುತ್ತಿಲ್ಲ ಸರ್, ಅದು ಹತ್ತು ದಿವಸ ಇದೆ. ನಿಮ್ಗೆ ನಮ್ಗೆ ಬರುವಂತ ನಾದಿಕನು ಐವ ಐದು ಲಕ್ಷ ಖರ್ಚಾದ್ರೆ ಐವತ್ತು ಲಕ್ಷ ಅದಕ್ಕೆ ಬರುತ್ತೆ ಆಗುತ್ತೆ. ಅದು- ಅದು ಮಣ್ಣೆ ಮಾಡಿದ್ರೆ, ಆ- ಹರಾಜಾದ್ರೆ. ಇವ್ರಿಗೆ ಅವಕಾಶ ಕೊಡಬೇಡಿ. ಯಾರು ಕೋರ್ಟ್ಗೆ ಹೋಗಿದ್ದಾರೆ ಅವ್ರಿಗೆ ಅವಕಾಶ ಕೊಟ್ಟು ಅವ್ರಿಗೆ ಅವ್ರಿಗೆ ಸ್ಟೇ ಬರೋರು ಇದ್ದು ಇದನ್ನ ನೀವೆಲ್ಲ ಸ್ವಲ್ಪ ಸೂತ್ರವಾಗಿ ಮಾಡಿ ಅದು ಮುಂದೂಡಿ. ಹಿಂಗೆ ಶಾಶ್ವತವಾಗಿ ಹಂಗೆ ಮುಚ್ಚಾಕ್ತಾರೆ. ದಯವಿಟ್ಟು ನಿಮಗೇನೋ ಪ್ರಾಮಾಣಿಕತೆ ಇದ್ರ ಮೇಲೆ ಹರಾಜು ನೀವು ಅಷ್ಟೇ ಹೇಳ್ತಾ ಇದ್ರಲ್ಲ ಮೂರು ತಿಂಗಳಿಂದ ನಾನು ಸಖತ್ ನಾನು ಇದು ಮಾಡಿದ್ರೆ ಇದಕ್ಕೆ ಏನೋ ಪ್ರಾಮಾಣಿಕತೆ ಇದ್ರೆ ಮಾಡಿ. ನಿಮ್ ಒಂದೇ ಮನಸ್ಸಿಂದ ಎಲ್ಲರೂ ಯಾರು ಇದಕ್ಕೆ ಯಾರು ವಿರೋಧ ಇಲ್ಲ ಅಂತ ಹೇಳ್ತಾರೆ ಉಪಾಧ್ಯಕ್ಷರು. ಯಾರು ಇಲ್ಲ ವಿರೋಧ ತೋರಿಸಿ ವ್ಯಕ್ತಪಡಿಸಿ ಮಾಡಿ. ಯಾರು ಇದಕ್ಕೆ ಬೆಂಬಲ ಕೊಟ್ಟಿಲ್ಲ, ಬೆಂಬಲ ಗೊತ್ತಾಗುತ್ತಿಲ್ಲ, ಗೊತ್ತಾಗುತ್ತಲ್ಲ ಯಾರು ಕೊಡ್ತಾರೆ ಯಾರು ಕೊಟ್ಟಿಲ್ಲ ಅಂತ ಮಾಡಿ. ಆಯಾವೆ ಮಾಡೋದೇ ಬೇಡ. ಫಸ್ಟ್ ಫಸ್ಟ್ ಹರಾಜು ಮಾಡಿ, ಆಮೇಲೆ ಆಯಾವೆ ಮಣ್ಣೆ ಮಾಡಿ. ನಿಮಗೇನೋ ಪ್ರಾಮಾಣಿಕತೆ ಇದ್ರೆ ತೋರಿಸಿ ನೀವು, ಅವಾಗ ಒಪ್ಕೊಂತೀವಿ ನಾವು.
ಮೊನ್ನೆ ಅಧ್ಯಕ್ಷ ಅಲ್ಲ, ಹೋಟ್ಲು ಅದು ಯಾರು ರಫೀಕ್ ಹೋಟ್ಲ್ ಅಲ್ಲ ಅದು, ಅಭಿಷೇಕ್ ಹೋಟ್ಲು ಅಂತ ಅಲ್ಲ.
ಏ ನಿಮ್ ವೈಯಕ್ತಿಕ ಇದ್ರೆ ಆಮೇಲೆ ಮಾತಾಡ್ರಿ. ಅವೆಲ್ಲ ಬೇಡ, ಏನೇನು ಹೇಳ್ಬೇಡ್ರಿ, ದುಡ್ಡು ಕೊಡ್ತೀವಿ ನೀವು.
ಒಂದೇ ಒಂದು ಉದಾಹರಣೆ ಸರ್, ಒಂದೇ ಒಂದು ಉದಾಹರಣೆ.
ಅವೇನೇನು ಹೇಳ್ಬೇಡಿ, ಅವೆಲ್ಲ ಕೆಲ್ಸಕ್ಕೆ ಬರುತ್ತೆಲ್ಲ ಮಾತಾಡ. ಅವೆಲ್ಲ ಬೇಡ, ಮಾತಾಡ್ಬೇಡಿ.
ಅದು ಅದು ಬಾಡಿಗೆ ಎಷ್ಟು? ಆರು ಸಾಹೇಬ್ರೆ, ಬಾಡಿಗೆ ಬಾಡಿಗೆ ಎಷ್ಟು ರೀ ಸ್ವಾಮಿ?
ಅವೆಲ್ಲ ಬೇಡ, ಬೇರೆ ಏನೋ ಮಾತಾಡಿ. ಅಲ್ಲ ಸರ್, ಅವೆಲ್ಲ ನಾವು ನಾವು ಕೊಡ್ತೀವಿ ಬಿಡಿ, ಯಾರೇ ಸದಸ್ಯರೇ, ಅವ್ರು ಮಾತಾಡೋದು ಮಾತಾಡಿ, ನೀವು ಮಾತಾಡೋದು ಅವೆಲ್ಲ ಬೇಡ ಬೇಡ ಸರ್.
ಸ್ವಾಮಿ, ಎರಡ್ ಸಾವಿರದ ಅಲ್ಲ, ಹತ್ತು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಅದ್ರ ಬಾಡಿಗೆ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ.
ಮಾತಾಡೋದು ಮಾತಾಡಿ ಬಿಡಿ. ಬೇಡ ಬೇಡ ಸರ್, ಸರ್ಕಾರ
ಹತ್ತು ಸಾವಿರ ಬಾಡಿಗೆ ತಿಂಗಳಿಗೆ. ಅದು one two double one two double ತಿಂಗಳಿಗೆ ಅವ್ರ ಮನೆಗೆ ಹೋಗುತ್ತೆ.
ಅವೆಲ್ಲ ಗೊತ್ತಿರೋದೆ ಸರ್, ಸಾವಿರ.
ಇದೆಲ್ಲ ಮಾಡ್ಬೋದಾ? ಅಲ್ಲ, ಮಾಡ್ಬೋದಾ ಇದು ಅಧ್ಯಕ್ಷರೇ?
ಸರ್, ಇದು ಅಲ್ಲ ಅಲ್ಲ.
ಒಂದ್ ನಿಮಿಷ. ಹಲೋ ಅಧ್ಯಕ್ಷರೇ, ಒಂದು ಮನವಿ ನಿಮ್ಮ ಹತ್ರ.